ಎಲ್ಲರಿಗೂ ನನ್ನ ವಾತ್ಸಲ್ಯಪೂರ್ವಕ ನಮಸ್ಕಾರಗಳು. ಸುಷುಮ್ನಾ ಕ್ರಿಯಾ ಯೋಗಿಗಳೆಲ್ಲರಿಗೂ ನನ್ನ ಶುಭಾಶೀರ್ವಾದಗಳು. ಆತ್ಮ ಮೇಲಿನ ಲೋಕಕ್ಕೆ ಹೋಗಿ ಬ್ಲೂ ಪ್ರಿಂಟ್ ಹೇಗೆ ತಯಾರಿಸಿಕೊಳ್ಳುತ್ತದೆ ಎಂದು ವಿಷಯವನ್ನು ತಿಳ್ಕೊಳ್ಳೋಣ. ಕಾರ್ಮಿಕ್ ರೆಕಾರ್ಡ್ಸು, ಬ್ಯಾಲೆನ್ಸ್ ಶೀಟು ನೋಡಿಕೊಂಡು ಬ್ಲೂ ಪ್ರಿಂಟ್ ತಯಾರಿಸಿಕೊಂಡ ನಂತರ ಪ್ರಾರಬ್ಧಾನುಸಾರ ಒಂದು ಜನ್ಮದ ಕರ್ಮ ತೆಗೆದುಕೊಳ್ಳೋದಾ, ಎರಡು ಜನ್ಮಗಳ ಕರ್ಮ ತೆಗೆದುಕೊಳ್ಳೋದಾ, ಮೂರು ಜನ್ಮದ ಕರ್ಮ ತೆಗೆದುಕೊಳ್ಳೋದಾ ಅಂತ ಆಲೋಚಿಸಿ ಬರುವ ಜನ್ಮದಲ್ಲಿ ಎಷ್ಟು ಕರ್ಮಗಳನ್ನು ತೆಗೆದುಕೊಳ್ಳೋದು ಅಂದರೆ ಬ್ಲೂ ಪ್ರಿಂಟ್ ಪ್ರಕಾರ ಧನಿಕರ ಕುಟುಂಬದಲ್ಲಿ ಹುಟ್ಟೋದಾ, ಮಧ್ಯತರಗತಿ ಮನೆಯಲ್ಲಿ ಹುಟ್ಟೋದಾ, ಇಲ್ಲಾಂದರೆ ಬಡವರ ಮನೆಯಲ್ಲಿ ಹುಟ್ಟೋದಾ, ಹೆಣ್ಣಿನ ಜನ್ಮ ತೆಗೆದುಕೊಳ್ಳೋದಾ, ಗಂಡು ಜನ್ಮ ತೆಗೆದುಕೊಳ್ಳೋದಾ, ಸುಂದರವಾಗಿ ಹುಟ್ಟೋದಾ, ಇಲ್ಲಾಂದರೆ ಮಾಮೂಲಾಗಿ ಹುಟ್ಟೋದಾ, ಕುರೂಪಿಯಾಗಿ ಹುಟ್ಟೋದಾ, ಕುಳ್ಳಗೆ ಹುಟ್ಟೋದಾ, ಉದ್ದವಾಗಿ ಹುಟ್ಟೋದಾ, ಮಧ್ಯಸ್ಥವಾಗಿನ, ಯಾವ ದೇಶದಲ್ಲಿ ಹುಟ್ಟುತ್ತೀವಿ, ಅಂಗವೈಕಲ್ಯದಿಂದ ಹುಟ್ಟುತ್ತೀವ, ಹೀಗೆ ಎಷ್ಟೋ ವಿಷಯಗಳನ್ನು ಕುರಿತು ತೀವ್ರವಾಗಿ ಆಲೋಚಿಸಿ ನಿರ್ಣಯ ತೆಗೆದುಕೊಳ್ಳೋದು ನಡೆಯುತ್ತೆ. ಈಗ ನಿಮ್ಮೆಲ್ಲರಲ್ಲಿ ಒಂದು ಪ್ರಶ್ನೆ ಬರಬಹುದು, ಯಾರಾದರೂ ಏಕೆ ಬಡವರಾಗಿ ಆಗಲಿ ಹುಟ್ಟಬೇಕು, ಕುರೂಪಿಯಾಗಿ ಹುಟ್ಟಬೇಕು, ಅಂಗವೈಕಲ್ಯದಿಂದ ಹುಟ್ಟಬೇಕು ಅಂತ ಅಂದ್ಕೊಳ್ತೀರ? ಇದೇ ಅಲ್ವಾ ನಿಮ್ಮ ಪ್ರಶ್ನೆ? ಯಾರಾದರೆ ಮೂರು ಜನ್ಮದ ಕರ್ಮಗಳನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೋ ಅವರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿ ಜನ್ಮ ತೆಗೆದುಕೊಳ್ತಾರೆ. ಏನಕ್ಕಂದರೆ ಅವರು ಆ ನಿಮಿಷದಲ್ಲಿ ಆತ್ಮಪರವಾಗಿ ಆಲೋಚಿಸ್ತಾ ಇರ್ತಾರೆ. ಆತ್ಮಪರವಾಗಿ ಆಲೋಚನೆ ಮಾಡಿದಾಗ ಮೂರು ಜನ್ಮಗಳ ಕರ್ಮಗಳನ್ನು ಬ್ಯಾಲೆನ್ಸ್ ಮಾಡಿಕೊಳ್ಳೋದು ಅದೇನು ಅಂತ ಕಷ್ಟ ಅಲ್ಲ ಅಂತ ಅನ್ಸುತ್ತೆ. ಜನ್ಮ ತೆಗೆದುಕೊಂಡು ಅಂಗವೈಕಲ್ಯದಿಂದ ಹುಟ್ಟಿದಾಗ ಮಾಯೆ ಮುಚ್ಚಿ ಹಾಕಿ ತೀವ್ರ ವೇದನೆಗೆ ಗುರಿಯಾಗ್ತಾ ಇರ್ತಾರೆ. ಎಲ್ಲರೂ ಎಷ್ಟೊಂದು ಚೆನ್ನಾಗಿದ್ದಾರೆ, ಭಗವಂತ ಏನಕ್ಕೆ ಇಂಥ ಅಂಗವೈಕಲ್ಯದಿಂದ ಹುಟ್ಟಿಸಿದ್ದಾರೆ ಅಂತ ತೀವ್ರ ವೇದನೆಗೆ ಗುರಿಯಾಗ್ತಾ ಇರ್ತಾರೆ.
ಹಾಗೆಯೇ ಒಬ್ಬ ವ್ಯಕ್ತಿ ಗತಜನ್ಮದಲ್ಲಿ ಶ್ರೀಮಂತ ಮನೆಯಲ್ಲಿ ಹುಟ್ಟಿ ಮಾಡಬಾರದ ಕೆಲಸಗಳನ್ನು ಮಾಡಿ ಆ ಜನ್ಮವನ್ನು ವ್ಯರ್ಥ ಮಾಡಿಕೊಂಡು ಆತ್ಮಪರವಾಗಿ ಸ್ವಲ್ಪವೂ ಕೂಡ ಏನೂ ಸಾಧಿಸಲಿಲ್ಲ ಅಂದ್ಕೊಳ್ಳಿ. ಆಗ ಅಂದ್ಕೊಳ್ತಾರೆ, ಈ ಜನ್ಮದಲ್ಲಿ ನಾನು ಬಡವರ ಮನೆಯಲ್ಲಿ ಹುಟ್ಟುತ್ತೀನಿ, ಪ್ರಕೃತಿಗೆ ಹತ್ತಿರವಾಗಿ ಯಾವ ಮೂಲೆಯ ಹಳ್ಳಿಯಲ್ಲಾದರೂ ಹುಟ್ಟಿ ಆತ್ಮಪರವಾಗಿ ಮುಂದಕ್ಕೆ ಹೋಗ್ತೇನೆ, ನನ್ನ ಪ್ರಾರಬ್ಧ ಕರ್ಮವನ್ನ ದಗ್ಧ ಮಾಡಿಕೊಳ್ತೀನಿ ಅಂತ ಅಂದ್ಕೊಳ್ತಾರೆ. ತೀರಾ ಬಡವರಾಗಿ ಹುಟ್ಟಿದ ನಂತರ ಕೆಲವು ಸಂದರ್ಭಗಳಲ್ಲಿ ಇದು ವರ್ಕೌಟ್ ಆಗತ್ತೆ, ಕೆಲವು ಸಂದರ್ಭಗಳಲ್ಲಿ ಅದು ವರ್ಕೌಟ್ ಆಗೋದಿಲ್ಲ. ಜೀವಿತ ಕಾಲವೆಲ್ಲ ದಿನ ಜೀವನ ನಡೆಸಲು ಸಂಪಾದಿಸೋದ್ರಲ್ಲೇ ಕಾಲ ಕಳೆದು ಹೋಗತ್ತೆ. ಇನ್ನು ಆಧ್ಯಾತ್ಮಿಕವಾಗಿ ಮುಂದಕ್ಕೆ ಹೋಗಲಾರರು. ಕೆಲವು ಸಂದರ್ಭಗಳಲ್ಲಿ ಹಣಕ್ಕೋಸ್ಕರ ಅಧರ್ಮದ ಕೆಲಸಗಳನ್ನು ಮಾಡುವುದು ಕೂಡ ಮಾಡಬೇಕಾಗಿ ಬರುತ್ತೆ. ಹಾಗೆಯೇ ಗತ ಜನ್ಮದಲ್ಲಿ ಬಡತನದಲ್ಲಿ ಹುಟ್ಟಿದ ವ್ಯಕ್ತಿ ಈ ಜನ್ಮದಲ್ಲಿ ನಾನು ಧನಿಕರ ಮನೆಯಲ್ಲಿ ಹುಟ್ಟುತ್ತೀನಿ, ಆಗ ನನಗೆ ಬೇಕಾದಷ್ಟು ಹಣವಿರೋದ್ರಿಂದ ಒಳ್ಳೆಯ ಧರ್ಮ ಕಾರ್ಯಗಳನ್ನು ಮಾಡಿಕೊಳ್ತೀನಿ, ನನ್ನ ಪ್ರಾರಬ್ಧವನ್ನು ನಾನು ಕಡಿಮೆ ಮಾಡ್ಕೊಳ್ತೀನಿ, ನಾನು ನನ್ನ ಪುರೋಭಿವೃದ್ಧಿಗೆ ಕಷ್ಟಪಡ್ತೀನಿ, ಧನಿಕರ ಮನೆಯಲ್ಲಿ ಹುಟ್ಟಿದರೆ ಇದು ಸುಲಭ ಅಂತ ಅಂದ್ಕೊಳ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅದು ವರ್ಕೌಟ್ ಆಗತ್ತೆ, ಕೆಲವು ಸಂದರ್ಭಗಳಲ್ಲಿ ಅದೂ ಕೂಡ ವರ್ಕೌಟ್ ಆಗೋದಿಲ್ಲ. ಹೀಗಿರುವಾಗ ತಿರುಗಿ ಮರುಜನ್ಮದಲ್ಲಿ ಮಿಡಲ್ ಕ್ಲಾಸಲ್ಲಿ ಜನ್ಮ ತೆಗೆದುಕೊಳ್ಳೋದು ನಡೆಯುತ್ತೆ. ಹೀಗೆ ಎಲ್ಲ ವಿಧದಲ್ಲಿ ಟ್ರೈ ಮಾಡ್ತಾ ಇರ್ತಾರೆ. ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಕೊನೆಗೆ ಎಷ್ಟೋ ಜನ್ಮಗಳ ನಂತರ ಸಕ್ಸಸ್ ಆಗ್ತಾರೆ. ಅದೇ ನಾವು ಧ್ಯಾನಪರವಾಗಿ ಆದರೆ ಸುಷುಮ್ನಾ ಕ್ರಿಯಾಯೋಗದಲ್ಲಿ ಬಂದಾಗ ನಮ್ಮ ಕರ್ಮಗಳು ಬೇಗನೆ ದಗ್ಧವಾಗುತ್ತವೆ. ಏನಕ್ಕೆ ನಾನು ಸುಷುಮ್ನಾ ಕ್ರಿಯಾಯೋಗ ಅಂತಿದ್ದೀನಿ ಅಂದರೆ, ಇದು 4 ಧ್ಯಾನ ಪ್ರಕ್ರಿಯೆಗಳ ಕೂಡಿಕೆ. ಆದ್ದರಿಂದ ಇಷ್ಟು ಒಳ್ಳೆಯ ಅವಕಾಶ ನಿಮಗೆ ಬಂದಿದೆ. ಆದ್ದರಿಂದ ತಪ್ಪದೆ ನೀವು ಈ ಅವಕಾಶವನ್ನು, ಈ ಜನ್ಮವನ್ನು ಸದ್ವಿನಿಯೋಗ ಮಾಡಿಕೊಳ್ತೀರಾ ಅಂತ ಆಶಿಸ್ತಿದ್ದೇನೆ.
ಈಗ ನಿಮ್ಮೆಲ್ಲರಲ್ಲಿ ಶರೀರವನ್ನು ಹೇಗೆ ಗ್ರೇಸ್ಫುಲ್ ಆಗಿ ಬಿಡುವುದು, ಶರೀರವನ್ನು ಬಿಟ್ಟ ನಂತರ ಆತ್ಮ ಹೇಗೆ ಮೇಲಿನ ಲೋಕಕ್ಕೆ ಹೋಗಬೇಕು, ಏನೆಲ್ಲ ಅವಗಾಹನೆಯಿಂದ ಇರಬೇಕು, ಒಂದು ವೇಳೆ ಸ್ವಲ್ಪ ಕರ್ಮ ಬ್ಯಾಲೆನ್ಸ್ ಇದ್ದು ಜನ್ಮ ತೆಗೆದುಕೊಳ್ಬೇಕು ಅಂದರೆ ಹೇಗೆ ಬ್ಲೂ ಪ್ರಿಂಟ್ ತೆಗೆದುಕೊಳ್ಬೇಕು, ಈ ಎಲ್ಲ ವಿಷಯಗಳ ಬಗೆಗೆ ನಿಮಗೆ ಚೆನ್ನಾಗಿ ಅವಗಾಹನೆ ಬಂದಿದೆ ಅಂದ್ಕೊಳ್ತೇನೆ. ಓಂ ಸುಷುಮ್ನ.